ನಾನಿವತ್ತು ಆರೋಗ್ಯದ ಬಗ್ಗೆ ಅಂತ ಹೇಳ್ತಾ ಗಣಕೆ ಸೊಪ್ಪಿನ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಗಣಕೆ ಸೊಪ್ಪಿನಲ್ಲಿ ಎರಡು ಥರ ಹಣ್ಣುಗಳು ಸಿಗ್ತವೆ. ಒಂದು ಕಪ್ಪಾದಂತಹ ಗಣಕೆ ಹಣ್ಣು ಮತ್ತು ಇನ್ನೊಂದು ಕೆಂಪಾದಂತಹ ಗಣಕೆ ಹಣ್ಣು. ಕೆಂಪು ಗಣಕೆ ಹಣ್ಣಿನ ಗಿಡ ಏನಿದೆ ಅದು ಆರೋಗ್ಯಕ್ಕೆ ತುಂಬ ಅನುಕೂಲಕರವಾದಂತಹ ಒಂದು ಔಷಧಿಯುಕ್ತ ಗುಣ ಅದರಲ್ಲಿ ಇದೆ. ಇದರಲ್ಲಿ ಹಲವಾರು ರೀತಿಯ ರೋಗಗಳನ್ನು ಗುಣ ಮಾಡತಕ್ಕಂಥ ಶಕ್ತಿ ಇದರಲ್ಲಿ ಇದೆ. ಇದನ್ನು ಉಪಯೋಗಿಸೋದು ಹೇಗಪ್ಪ ಅಂದರೆ, ಸಾಂಬಾರನ್ನು ಮಾಡಬಹುದು, ತಮಗೆಲ್ಲ ಗೊತ್ತಿದೆ. ಮತ್ತು ಪಲ್ಯವನ್ನು ಮಾಡಬಹುದು, ಮತ್ತು ಚಟ್ನಿಯನ್ನು ಕೂಡ ಮಾಡಬಹುದು. ಹಾಗೆ ಚರ್ಮ ರೋಗ ಬಂದಂತಹವರು ಏನು ಮಾಡ ಏನು ಮಾಡ್ಬೋದು ಅಂತಂದರೆ, ಇದರ ಎಲೆಗಳನ್ನು ಕಿತ್ಕೊಂಡು ಅರಿಶಿಣದಲ್ಲಿ ಮತ್ತು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಅರೆದು ಬಿಟ್ಟು ಅದನ್ನು ಹಚ್ಕೋಬಹುದು. ಮತ್ತು ಕೀಲು ನೋವುಗಳು ಬಂದರೂ ಕೂಡ ಇದನ್ನು ಉಪಯೋಗಿಸಿ, ಆ ಕೀಲು ನೋವು ಎಲ್ಲಿ ಆಗಿರುತ್ತೆ, ಮ- ಮಂಡಿ ನೋವು ಅಥವಾ ಕೈ ನೋವುಗಳು, ಆ ಜಾಗದಲ್ಲಿ ಕೂಡ ಇದನ್ನು ಹಚ್ಚಿದ್ರೆ ಆ ನೋವು ನಿವಾರಣೆ ಆಗುತ್ತೆ. ಹಾಗೆ ಮಲಬದ್ಧತೆ ಅಂದರೆ ಯಾರಿಗೆ ಮೂ- ಮೂ- ಮೂತ್ರ ವಿಸರ್ಜನೆ ಅಥವಾ ಮಲಬದ್ಧತೆ ಇರುತ್ತೆ, ಅವರೆಲ್ಲರಿಗೂ ಕೂಡ ಇಂತಹ ಒಂದು ಗಿಡದ ಒಂದು ಪ- ಪಲ್ಯ ಸಾಂಬಾರನ್ನ ತಿಂದರೆ ತುಂಬ ಒಳ್ಳೆಯದು. ಮತ್ತು ಹೆಣ್ಣು ಮಕ್ಕಳಿಗೆ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಈ ಒಂದು ಗಿಡದ ಸೊಪ್ಪನ್ನು ಸೊಪ್ಪನ್ನು ಅರೆದು ಬಿಟ್ಟು ಜೇನುತುಪ್ಪದಲ್ಲಿ ಇದನ್ನು ಕುಡಿಸಿದ್ರೆ ತುಂಬ ಒಳ್ಳೆಯದು. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟು ಕೂಡ ಇರೋದಿಲ್ಲ. ಹಾಗೆ ಇದರ ಜೊತೆಗೆ ಆ, ಬಾಯಿನಲ್ಲಿ ಹುಣ್ಣಾದರೆ ಆ ಹುಣ್ಣು ಹೀಟಿಗೆ ಆಗಿರೋದ್ರಿಂದ ಅದಕ್ಕೆ ಇದನ್ನು ಜೇನುತುಪ್ಪದಲ್ಲಿ ಈ ಸೊಪ್ಪನ್ನು ಹರಿದು ಕೊಟ್ಟರೆ ತುಂಬ ಒಳ್ಳೆಯದು. ಮತ್ತು ಅದರ ಜೊತೆಗೆ ಈ ಪೈಲ್ಸ್ ಏನಿರುತ್ತೆ, ಆ ಪೈಲ್ಸ್ ಇರೋರಿಗೂ ಕೂಡ ಈ ಒಂದು ಸೊಪ್ಪನ್ನು ನಾವು ಆ, ಜೇನುತುಪ್ಪದಲ್ಲಿ ಅರೆದು ಬಿಟ್ಟು ಕೊಟ್ಟರೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ, ಇದು ಒಂದು ನಿವಾರಣೆ ಆಗುತ್ತೆ. ಹಾಗೆ ಹಲವಾರು ರೀತಿಯಲ್ಲಿ ಅಂದರೆ ಹಿಮೋಗ್ಲೋಬಿನ್, ರಕ್ತದ ಇರತಕ್ಕಂಥ ಹಿಮೋಗ್ಲೋಬಿನ್ ಹೆಚ್ಚು ಮಾಡೋದಕ್ಕೋಸ್ಕರ ಈ ಸೊಪ್ಪಿನಲ್ಲಿ ಇರತಕ್ಕಂತಹ ಒಂದು ಆಯುರ್ವೇದಿಕ್ ಗುಣ ತುಂಬ ಒಳ್ಳೆಯದು. ಆದಷ್ಟು ಇದನ್ನು ನಿಮ್ಮ ಮನೆಯ ಹತ್ರ ಬೆಳೆಸ್ಕೊಂಡು ಇದನ್ನು ಉಪಯೋಗಿಸಿ ಹಾಗೂ ಬೇರೆಯವರು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಆ, ಯಾರಿಗೆ ಅಂತಹ ಒಂದು ಪ್ರಾಬ್ಲಮ್ಗಳಿದ್ದಾವೆ ಅವರೆಲ್ಲರಿಗೂ ಕೂಡ ತುಂಬ ಅನುಕೂಲಕರವಾಗಿರಲಿ. ಇದು ಎಲ್ಲ ಕಡೆನೂ ಕೂಡ ಸಿಗತಕ್ಕಂಥ ಸೊಪ್ಪು, ಇದನ್ನು ಉಪಯೋಗಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ.